ನಮಗೆ ನಮ್ಮನ್ನು ತೆಗಿತಾರೆ.
ಇದು ಮನುಷ್ಯ ಧರ್ಮ.
ಮನಸ್ಸೇ ಉಂಟು.
ಅವರಲ್ಲಿ ಮದುವೆ ಆದರೆ ಫಸ್ಟ್ ಜಾತ್ರೆಗೆ ಕರ್ಕೊಂಡು ಬರೋದು.
ಹೌದಾ?
ಎಲ್ಲ.
ಬಂಗಾರ.
ನಾರಾಯಣೀ ನಮೋಸ್ತುತೆ. ನಮಸ್ತೇಸ್ತು ಮಹಾಮಾಯೆ.
ದರ್ಶನ ಅವರನ್ನೆಲ್ಲ ನಾವು ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಅದೊಂದು ಒಳ್ಳೆಯ ನಟನೆಯಿಂದ ಒಳ್ಳೆಯ ಅಂತೂ ಆ ಬಾಂಧವ್ಯಗಳನ್ನೆಲ್ಲ ಅಣ್ಣ ಅಣ್ಣ ಮತ್ತು ತಂಗಿ ಹೇಗೆ ಇರಬಹುದು ಎಂಬುದನ್ನು ಕೇವಲ ಕಥೆಗಳಲ್ಲಿ ಅಲ್ಲದೇನೆ ನೈಜ ಜೀವನದಲ್ಲಿ ಕೂಡ ನೀವು ತೋರಿಸಿಕೊಟ್ಟವರೇ. ಹಾಗಾಗಿ ಆ ಮಹಾದೇವಿಯ ಪೂರ್ಣ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಬೇಕು, ಆರೋಗ್ಯಪೂರ್ಣ ದೀರ್ಘಾಯುಷ್ಯ ಕೊಡಬೇಕು. ಇನ್ನು ಮುಂದಕ್ಕೂ ಕೂಡ ದೊಡ್ಡ ದೊಡ್ಡ ರೀತಿಯಲ್ಲಿ ನಟನೆಗಳನ್ನೆಲ್ಲ ಮಾಡುವ ಯೋಗ, ಕೈ ತುಂಬ ಸಂಪಾದನೆ, ತನ್ಮುಖೇನ ಮಾನಸಿಕ ನೆಮ್ಮದಿ ಶಾಂತಿಯನ್ನು ಕೊಟ್ಟು ಮನಸ್ಸಿನಲ್ಲಿ ಎನಿಸಿದ ಎಲ್ಲ ಕೆಲಸಗಳನ್ನು ದೇವರು ಯಶಸ್ವಿಗೊಳಿಸಿ ಆ ಮಹಾದೇವಿಯ ದರ್ಶನ ಮಾಡಿದ್ದೇವೆ ಅಂತ ದೇವರು ನಮಗೆ ಅನುಗ್ರಹ ಮಾಡಿದ್ದೇವೆ ಮಾಡಿದರು ಎಂಬಂಥ ಕೀರ್ತಿಯನ್ನು ತರಿಸಿ ಉತ್ತರೋತ್ತರ ಶ್ರೇಯಸ್ಸಾಗಬೇಕು. ಅದಕ್ಕೆ ಸರಿಯಾಗಿ 20 ವರ್ಷದ ಹಿಂದಿನ ಸರ್ವೋತ್ತಮರು ನಿಮಗೆ ಕೂಡ ಇವತ್ತು ಇಲ್ಲಿ ಸಿಕ್ಕಿದ್ರು. ನೀವು ಎಣಿಸಿದ ಹಾಗೆ ಅದು ದೇವರಿಗೆ ಗೊತ್ತಾಯ್ತು, ಈಗ ಬರ್ತಾರೆ ನೀವು ಅಲ್ಲಿಗೆ ಹೋಗಿದ್ದು ಅವರಿಗೆ ಕಳಿಸಿಕೊಟ್ಟರು. ಆಗ ನಿಮ್ಮ ಮನಸ್ಸ ಅವರನ್ನು ಎಣಿಸಿದ್ದೀರಿ ಎಂಬುದಕ್ಕೆ ಬೆಳೀತಾ ಹೋಯಿತು. ದೇವರು ಆರೋಗ್ಯಪೂರ್ಣ ದೀರ್ಘಾಯುಷ್ಯವನ್ನು ಕೊಟ್ಟು ಮನಸ್ಸಿನ ಎಲ್ಲ ಸಕುಟುಂಬದವರಿಗೂ ಕೂಡ ದೇವರು ಒಳ್ಳೆಯದು ಮಾಡಿ ಶ್ರೀದೇವಿ ಕಾಪಾಡ್ತಾರೆ. ಸ್ವಾಮಿ.